ನೀತಿ ಇದ್ರೆ ಹಂಗ್ ನಡೆಯಲ್ಲ. ನ್ಯಾಯ ನೀತಿ ಇದೆಯಾ ಈ ಊರಲ್ಲಿ? ಇದ್ರೆ ಅವೆಲ್ಲ ನಡೆಯಲ್ಲ. ಹಾಗಾಗಿ ಇವತ್ತು ನೀವು ಅಂತ ನ್ಯಾಯ ನೀತಿ ಅಧರ್ಮ ಮಾಡುವಂತವ್ರನ್ನು ಊರಲ್ಲಿ ಬೆಂಬಲಿಸಬಾರ್ದು.
ಏಯ್.
ಹೇಳ್ತಿದ್ದೀನೇನಪ್ಪ?
ಏಯ್, ಆಫ್ ಮಾಡ್ರಿ.
ಯಾರು? ಹಾ ಹಾ ಇಲ್ಲ, ನಾವು DHOಗೆ, DHO ನಾನೇ ಮಾತಾಡ್ತೀನಿ, ನಾನೇ ಮಾತಾಡ್ತೀನಿ. ಆದ್ರೆ DHOಗೆ ನಾನು ಮಾತಾಡೋದಕ್ಕೆ DHO ಒಂದು ಮಾತು ಹೇಳ್ತಾರೆ, ಯಾರು ಕೊಟ್ಟರು ಅಥವಾ ಯಾರು ತಗೊಂಡ್ರು ಅಂತ ಹೇಳಿ ಅಂತ. ನಾನೇನು ಹೇಳೋದು ಅವಾಗ? ಆದ್ರೆ ನಾವು ಹೇಳ್ತೀವಿ, ಬಂದ್ರಣ್ಣ, ಧೈರ್ಯವಾಗಿ ನಿಂತ್ಕೊಡ್ರಣ. ಗಟ್ಟಿಯಾಗಿ ಒಳ್ಳೆ ಊಟ ಮಾಡ್ರಿ, ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ರಿ, ಯೋಗ ಧ್ಯಾನ. ಅದು ಆ ಸೆಪ್ಟೆಂಬರ್ 14, 15ಕ್ಕೆ ನಾವು ಶಿಗ್ಗಾವಿಲಿ ಒಂದು ಯೋಗ ಧ್ಯಾನ ಪ್ರಾಣಾಯಾಮದ ಕ್ಲಾಸ್ ಮಾಡ್ತಾ ಇದ್ದೀವಿ. ಅಣ್ಣ ಕೇಳಿಸ್ಕೊಡ್ರಪ್ಪ, ಶಿಗ್ಗಾವಿಲಿ ಫ್ರೀ ಆಗಿ 2 ದಿವಸದ್ದು ನಾನು ಇನ್ನೊಬ್ರು ಟೀಚರು, ನಾನು ಯೋಗ ಕಲ್ತಿದ್ದೀನಿ. ಶಿಗ್ಗಾವಿಲಿ 14, 15ಕ್ಕೆ 2 ದಿವಸದ ಯೋಗ ಧ್ಯಾನ ಪ್ರಾಣಾಯಾಮ ಇವೆಲ್ಲ ಪರಿಚಯ ಮಾಡಿಸುವಂತದ್ದು ಕಾರ್ಯಕ್ರಮ ಮಾಡ್ತೀವಿ. ಊಟ ತಿಂಡಿನ ಇರುತ್ತೆ. ಬನ್ರಿ, ನೀವು ಒಂದಷ್ಟು ಕಲೀರಿ ಅದನ್ನ.
ಅದ್ರ ಜೊತೆಗೆ ನಿಮ್ಮ ಶಾಲೆ ಸಮಸ್ಯೆನೂ ಬಗೆಹರಿಸ್ಕೊಡ್ತಾರೆ.
ವಿಶೇಷವಾಗಿ ಉಸಿರಾಟದ್ದು. ನೀವೆಲ್ಲ ರೈತರು, ನಿಮ್ಗೇನು ಈ ಪ್ರಾಣಾಯಾಮ ಸರಿ ಧ್ಯಾನ ಇದು ಯೋಗಾಸನಗಳೆಲ್ಲ ಬೇಕಾಗಿಲ್ಲ, ಯಾಕಂದ್ರೆ ದುಡಿಯುವಂತವ್ರು. ಆದ್ರೆ ಸ್ವಲ್ಪ ಉಸಿರಾಟದ್ದು ಕಲ್ತ್ಕೊಳ್ಬೇಕು. ಅದರಿಂದ ಒಂದಷ್ಟು ಶಾಂತಿ ನೆಮ್ಮದಿ ಸಿಗುತ್ತೆ. ಫೋಟೋ ತಗೊಳ್ಳಿ.